ಏಕನಾಥ್ ಶಿಂದೆ ಅವರು ಸದ್ಯ ಅವ್ರ ಸರ್ಕಾರ ಎಲೆಕ್ಷನ್ ಆದ್ಮೇಲೆ ಅವ್ರ ಸರ್ಕಾರದೇ ಅವ್ರ ಡೌಟ್ ಇದೆ. ಅವ್ರ ಸರ್ಕಾರ ಉಳ್ಕೊಳ್ಳೋದೇ ಏನ್ ಏಕನಾಥ್ ಶಿಂದೆ ಸರ್ಕಾರ ಇದೆಯಲ್ಲ, ಅವ್ರ ಸರ್ಕಾರ ಇರೋದೇ ಡೌಟ್ ಇದೆ. ಈಗ ಮೋದಿ ಸಾಹೇಬರು ಯಾಕೆ ಉದ್ಧವ್ ಠಾಕ್ರೆ ಬಗ್ಗೆ ಮಾತಾಡೋದು? ಉದ್ಧವ್ ಠಾಕ್ರೆ ಅಂದ್ರೆ ಶಕ್ತಿ ಇದೆ ಅಂತ ಇಡೀ ಜನ ಎಲ್ಲ ವಾಪಸ್ ಎಲ್ಲ ಎಂ ಎಲ್ ಎಗಳೆಲ್ಲ ವಾಪಸ್ಸು ಅವರು ಯೂಟರ್ನ್ ಆಗ್ತಾರೆ. ಎನ್ ಸಿ ಪಿ ಹೋಗೋರು ವಾಪಸ್ ಯೂಟರ್ನ್ ಎನ್ ಸಿ ಪಿ ಹೋಗ್ತಾರೆ, ಶಿವಸೇನಾ ಇದ್ದವರು ವಾಪಸ್ ಶಿವಸೇನಾಗ ಹೋಗ್ತಾರೆ. ಸೊ ಮತ್ತೆ ನಮ್ಮ ಸರ್ಕಾರ ಅಲ್ಲಿ ರಚನೆ ಆಗ್ತದೆ.
ಸರ್, ಈಗ ಶಿಂದೆ ಮಾಡೆಲ್ ಆಪರೇಷನ್ ಅಂದ್ರೆ ಕಾಂಗ್ರೆಸ್ ಒಳಗಿನ ಶಿಂದೆ ಯಾರಾದ್ರೂ ಇದಾರೆ ಅಂತ ಅವ್ರು ಗುರುತಿಸ್ತಿದಾರ ಅಂತ?
ಏನ್ ಹೇಳಿ?
ಕಾಂಗ್ರೆಸ್ ಒಳಗಡೆ ಯಾರಾದ್ರೂ ಶಿಂದೆ ಇದಾರ ಇಲ್ಲಿ ಅಂತ?
ಅವ್ರ ಹತ್ರ ಇರ್ಬೇಕಷ್ಟೇ.
ಆ ಮಾಡೆಲ್ ಅಂದ್ರೆ ಇಲ್ಲಿ ಯಾರು ಇರ್ಬೇಕಲ್ಲ ಆತರ.
ಅವ್ರ ಅವ್ರ ಹತ್ರ ಇರ್ಬೇಕಷ್ಟೇ.
ಇಲ್ಲಿ ಅಂತ ಭಯ ಏನಿಲ್ವಾ ಸರ್?
ನಮ್ಮಲ್ಲಿ ಯಾರು ಭಯ ಇಲ್ಲ. ಈಗ ಅಲ್ಲಿ ಮಹಾರಾಷ್ಟ್ರ ಸರ್ಕಾರ, I am telling on record, Maharashtra ಸರ್ಕಾರ after this parliament election will will be it lose its strength. All M L As of Shiv Sena, original Shiv Sena, N C P will go back with the Congress again. Three will be joined and there will be government again. That is why they are afraid.
Aghadi ಸರ್ಕಾರ ಬರ್ತದೆ, Aghadi ಸರ್ಕಾರ ಮತ್ತೆ ಬರ್ತದೆ ಅಂತ ನಿಮ್ಮ ಅಲಯನ್ಸ್ ಸರ್ಕಾರ.
Eknath Shinde ಅವರು ಸದ್ಯ ಅವ್ರ ಸರ್ಕಾರ ಎಲೆಕ್ಷನ್ ಆದ್ಮೇಲೆ ಅವ್ರ ಸರ್ಕಾರದೇ ಅವ್ರ ಡೌಟ್ ಇದೆ. ಅವ್ರ ಸರ್ಕಾರ ಉಳ್ಕೊಳ್ಳೋದೇ ಏನ್ ಏಕನಾಥ್ ಶಿಂದೆ ಸರ್ಕಾರ ಇದೆಯಲ್ಲ, ಅವ್ರ ಸರ್ಕಾರ ಇರೋದೇ ಡೌಟ್ ಇದೆ. ಈಗ ಮೋದಿ ಸಾಹೇಬರು ಯಾಕೆ ಉದ್ಧವ್ ಠಾಕ್ರೆ ಬಗ್ಗೆ ಮಾತಾಡೋದು? ಉದ್ಧವ್ ಠಾಕ್ರೆ ಅಂದ್ರೆ ಶಕ್ತಿ ಇದೆ ಅಂತ ಇಡೀ ಜನ ಎಲ್ಲ ವಾಪಸ್ ಎಲ್ಲ ಎಂ ಎಲ್ ಎಗಳೆಲ್ಲ ವಾಪಸ್ಸು ಅವರು ಯೂಟರ್ನ್ ಆಗ್ತಾರೆ. ಎನ್ ಸಿ ಪಿ ಹೋಗೋರು ವಾಪಸ್ ಯೂಟರ್ನ್ ಎನ್ ಸಿ ಪಿ ಹೋಗ್ತಾರೆ, ಶಿವಸೇನಾ ಇದ್ದವರು ವಾಪಸ್ ಶಿವಸೇನಾಗ ಹೋಗ್ತಾರೆ. ಸೊ ಮತ್ತೆ ನಮ್ಮ ಸರ್ಕಾರ ಅಲ್ಲಿ ರಚನೆ ಆಗ್ತದೆ.
ಸರ್, ಈಗ ಶಿಂದೆ ಮಾಡೆಲ್ ಆಪರೇಷನ್ ಅಂದ್ರೆ ಕಾಂಗ್ರೆಸ್ ಒಳಗಿನ ಶಿಂದೆ ಯಾರಾದ್ರೂ ಇದಾರೆ ಅಂತ ಅವ್ರು ಗುರುತಿಸ್ತಿದಾರ ಅಂತ?
ಏನ್ ಹೇಳಿ?
ಕಾಂಗ್ರೆಸ್ ಒಳಗಡೆ ಯಾರಾದ್ರೂ ಶಿಂದೆ ಇದಾರ ಇಲ್ಲಿ ಅಂತ?
ಅವ್ರ ಹತ್ರ ಇರ್ಬೇಕಷ್ಟೇ.
ಆ ಮಾಡೆಲ್ ಅಂದ್ರೆ ಇಲ್ಲಿ ಯಾರು ಇರ್ಬೇಕಲ್ಲ ಆತರ.
ಅವ್ರ ಅವ್ರ ಹತ್ರ ಇರ್ಬೇಕಷ್ಟೇ.
ಇಲ್ಲಿ ಅಂತ ಭಯ ಏನಿಲ್ವಾ ಸರ್?
ನಮ್ಮಲ್ಲಿ ಯಾರು ಭಯ ಇಲ್ಲ. ಈಗ ಅಲ್ಲಿ ಮಹಾರಾಷ್ಟ್ರ ಸರ್ಕಾರ, I am telling on record, Maharashtra ಸರ್ಕಾರ after this parliament election will will be it lose its strength. All M L As of Shiv Sena, original Shiv Sena, N C P will go back with the Congress again. Three will be joined and there will be government again. That is why they are afraid.
Aghadi ಸರ್ಕಾರ ಬರ್ತದೆ, Aghadi ಸರ್ಕಾರ ಮತ್ತೆ ಬರ್ತದೆ ಅಂತ ನಿಮ್ಮ ಅಲಯನ್ಸ್ ಸರ್ಕಾರ.